ಎಸ್, ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳ ಸಮಸ್ಯೆ ಸಾಕಷ್ಟು ಹೆಚ್ಚಾಗಿದ್ದು ಜನಕ್ಕೆ ಸಾಕಷ್ಟು ಕಿರಿಕಿರಿ ಉಂಟಾಗಿದೆ, ಸುಗಮ ಸಂಚಾರಕ್ಕೆ ಸಮಸ್ಯೆ ಉಂಟಾಗಿದೆ. ಆ ನಿಟ್ಟಿನಲ್ಲಿ ದಿನದಿಂದ ದಿನಕ್ಕೆ ಈ ಒಂದು ರಸ್ತೆ ಗುಂಡಿಗಳ ಸಮಸ್ಯೆಗಳ ಬಗ್ಗೆ ಕೇಳ್ತಾನೆ ಇದ್ದೀವಿ. ಒಂದಷ್ಟು ಗುಂಡಿಗಳನ್ನ ಮುಚ್ಚುವಂತ ಕೆಲಸ ಸರ್ಕಾರ ಪ್ರತಿನಿತ್ಯವೂ ಮಾಡ್ತಾ ಇದ್ರು ಕೂಡ ಸಾಕಷ್ಟು ಕಡೆ ಇನ್ನೂ ಕೂಡ ಈ ಒಂದು ರಸ್ತೆ ಗುಂಡಿಗಳ ಸಮಸ್ಯೆ ಇನ್ನೂ ಕೂಡ ಬಗೆಹರಿಲಿಲ್ಲ. ಸದ್ಯಕ್ಕೆ ನಾನು ಜಾಲಹಳ್ಳಿ ಕ್ರಾಸ್ನಿಂದ ಕಂಠೀರವ ಸ್ಟುಡಿಯೋ ಕಡೆ ಹೋಗುವಂತ ರಸ್ತೆಯಲ್ಲಿದ್ದೀನಿ. ಈ ಒಂದು ರಸ್ತೆಯ ಬಗ್ಗೆ ಹಿಂದೆ ಕೂಡ ನಾವು ವರದಿಯನ್ನು ಮಾಡಿದ್ವಿ, ಸುದ್ದಿಯನ್ನು ಮಾಡಿದ್ವಿ. ಆದ್ರೆ ಈಗ ಅದೇ ರಸ್ತೆಯಲ್ಲಿದ್ದೀನಿ. ಸಾಕಷ್ಟು ಸಮಸ್ಯೆ ಇರುವಂತದ್ದು, ರಸ್ತೆಗಳ ಗುಂಡಿಯ ಸಮಸ್ಯೆಯನ್ನ ತೋರಿಸ್ತಾ ಹೋಗ್ತೀನಿ. ಇನ್ನೂ ಕೂಡ ಯಾವುದೇ ಗುಂಡಿಯನ್ನ ಮುಚ್ಚುವಂತ ಪ್ರಕ್ರಿಯೆ ಇಲ್ಲಿ ಆರಂಭವಾಗಿಲ್ಲ ಸದ್ಯಕ್ಕೆ. ಅದಕ್ಕಿಂತ ಪೂರ್ವವಾಗಿ ಇಲ್ಲಿ ಅಂಡರ್ ಪಾಸ್ ಏನಿದೆ, ಈ ಒಂದು ಜಾಲಹಳ್ಳಿ ಕ್ರಾಸ್ ಕಡೆಯಿಂದ ಕಂಠೀರವ ಸ್ಟುಡಿಯೋ ಕಡೆ ಏನು ಹೋಗ್ತೀವಿ, ಇಲ್ಲಿ ಅಂಡರ್ ಪಾಸ್ ಏನಿದೆ ಅದು ಇನ್ನೂ ಕೂಡ ತೆರವು ಆಗಿಲ್ಲ. ಸೊ ಇಲ್ಲಿ ಮಣ್ಣು ಮುಚ್ಚಿ ಅದನ್ನು ಬ್ಲಾಕ್ ಮಾಡಲಾಗಿದೆ. ಕಂಪ್ಲೀಟ್ ಆಗಿ ಅದನ್ನು ತೋರಿಸ್ತಾ ಹೋಗ್ತೀನಿ, ಬನ್ನಿ. ಕಂಠೀರವ ಸ್ಟುಡಿಯೋ ಕಡೆ ಸಾಗುವಂತ ಈ ಒಂದು ರಸ್ತೆಯ ಏನು ಅಂಡರ್ ಪಾಸ್ ಏನಿದೆ ಇದನ್ನ ಈಗಾಗಲೇ ಮಣ್ಣಿನಿಂದ ಸಂಪೂರ್ಣವಾಗಿ ಮುಚ್ಚಲಾಗಿದೆ. ಸೊ ಇಲ್ಲಿ ತಾವು ಗಮನಿಸಬಹುದು, ಈ ರೀತಿಯಾಗಿ ರಾಶಿ ರಾಶಿ ಮಣ್ಣನ್ನು ಹಾಕಿ ಇಲ್ಲಿ ಮುಚ್ಚಲಾಗಿರುವಂತದ್ದು. ಸೊ ಅಲ್ಲಿ ಗಮನಿಸಬಹುದು, ದೃಶ್ಯದಲ್ಲಿ ತಾವೀಗ ಕಾಣ್ತಾ ಇದ್ದೀರಾ, ಏನು ಅಂಡರ್ ಪಾಸ್ ಏನಿದೆ ಅಲ್ಲೂ ಕೂಡ ಬ್ಲಾಕ್ ಮಾಡಲಾಗಿದೆ. ಈ ಕಡೆ ಇಷ್ಟೊಂದು ಮಣ್ಣನ್ನ ಸುರಿಯಲಾಗಿದೆ. ಆ ನಿಟ್ಟಿನಲ್ಲಿ ಬಹುಮುಖ್ಯವಾಗಿ ಇಲ್ಲಿ ಓಡಾಡುವಂತಹ ವಾಹನ ಸವಾರರಿಗೆ, ದ್ವಿಚಕ್ರ ವಾಹನ ಚಾಲಕರಿಗೆ ಇರ್ಬೋದು, ಎಲ್ಲರಿಗೂ ಕೂಡ ಸಮಸ್ಯೆ ಉಂಟಾಗಿರುವಂತದ್ದು. ಸೊ ಈ ಒಂದು ರಸ್ತೆ ಯಾವಾಗ ತೆರವಾಗುತ್ತೆ ಅಂತ ಕಳೆದ ಬಾರಿ ಕೂಡ ಸಾಕಷ್ಟು ಏನು ಸಾರ್ವಜನಿಕರು, ಇಲ್ಲಿ ಪ್ರಯಾಣಿಕರು ಸಾಕಷ್ಟು ಆರೋಪವನ್ನ ಮಾಡಿದ್ರು, ಈ ಒಂದು ಅಂಡರ್ ಪಾಸ್ ಯಾವಾಗ ಓಪನ್ ಆಗುತ್ತೆ ಅಂತ. ಸೊ ಇಲ್ಲಿ ಒಬ್ರು ವಾಹನ ಚಾಲಕರಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಅಣ್ಣ ನಮಸ್ತೆ, ತಮ್ಮ ಹೆಸರು?
Hanumanth Nayak sir.
Okay, so ಏನ್ ಹೇಳ್ತೀರಾ ಈ ಒಂದು ರಸ್ತೆ ಗುಂಡಿ ಸಮಸ್ಯೆ ವಿಚಾರ?
Sir, ಬೆಳಗ್ಗೆ ಬಂದಿದೆ ಅಂದ್ರೆ 1 ಅವರ್ ಇಲ್ಲೇ ಆಗುತ್ತೆ ಸರ್ ಟ್ರಾಫಿಕ್.
ಓಕೆ
ಎಲ್ಲಿ ಬೆಂಗಳೂರು ಸಿಟಿ ಎಲ್ಲಿಗೇನ ಹೋಗಿ ಹಿಂಗೇ ಪ್ರಾಬ್ಲಮ್, ಗುಂಡಿ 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 ಗುಂಡಿ, ಎಷ್ಟು ಅಂತ ವರ್ಷಕ್ಕೆ ಆಗೋದು ಇಲ್ಲ ಗಾಡಿ ಇಲ್ಲಿ, ಅಷ್ಟು ತೊಂದರೆ ಆಗಿದೆ.
ಓಕೆ,
ಟ್ರಾಫಿಕ್ ಆಗತ್ತಂದ್ರೆ ಬರೀ ಬಾಯಲ್ಲಿ ಎಲ್ಲ ಧೂಳು ತುಂಬ್ಕೊನತ್ತೆ. ಮಕ್ಳು ಮರಿಗೆ ಸ್ಕೂಲ್ ಬಿಡೋಣ ಅಂದ್ರೆ ಆಗೋದು ಇಲ್ಲ.
ಏನು ಮಾಡಿ ಸರ್, ಎಷ್ಟು ತೊಂದರೆ ಇದೆ. ಬೆಂಗಳೂರು ಫುಲ್ ಸಿಟಿ ಎಲ್ಲ ಹಿಂಗೆ. ಅಲ್ಲಿಂದ ಇಲ್ಲಿ 5 ನಿಮಿಷ ಇಲ್ಲಿ ಬರೋಕ್ಕೆ, ಅಲ್ಲಿ 5 ನಿಮಿಷ ರಸ್ತೆಗೆ 1 ಅವರ್ ಆಗತ್ತೆ ಇಲ್ಲಿ ಈ ರೋಡಲ್ಲಿ. ಇಷ್ಟು ಟ್ರಾಫಿಕ್ ಇದೆ ಇಲ್ಲಿ.
ಕೇಳಿದ್ರಿ ಏನಂದ್ರೆ ಈ ಒಂದು ರಸ್ತೆಯಲ್ಲಿ ಓಡಾಡ್ಬೇಕಂದ್ರೆ ಸಾಕಷ್ಟು ಕಿರಿಕಿರಿ ಆಗುತ್ತೆ, ಗಂಟೆಗಟ್ಟಲೆ ಪ್ರಯಾಣ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ರಸ್ತೆ ಗುಂಡಿಗಳ ಸಮಸ್ಯೆಯಿಂದ ಟ್ರಾಫಿಕ್ ಸಮಸ್ಯೆ ಕೂಡ ಹೆಚ್ಚಾಗಿರುವಂತದ್ದು. ಹಾಗೇನೆ ಕೇವಲ ಟ್ರಾಫಿಕ್ ಸಮಸ್ಯೆ ಅಷ್ಟೇ ಅಲ್ಲ, ಸಾಕಷ್ಟು ಧೂಳಿನಿಂದ ಕಿರಿಕಿರಿ ಉಂಟಾಗ್ತಾ ಇದ್ದು ನಮಗೆ ಸಾಕಷ್ಟು ಸಮಸ್ಯೆ ಉಂಟಾಗ್ತಾ ಇದೆ ಅಂತ ಇಲ್ಲಿನ ಏನು ವಾಹನ ಚಾಲಕರು ಹೇಳ್ತಾ ಇರುವಂತದ್ದು. ಪ್ರತಿನಿತ್ಯವೂ ಕೂಡ ಈ ರಸ್ತೆಯಲ್ಲಿ ಓಡಾಡುವಂತಹ ವಾಹನ ಚಾಲಕರು ನಿಜಕ್ಕೂ ಪ್ರತಿನಿತ್ಯವೂ ಕೂಡ ಒಂದಷ್ಟು ಸರ್ಕಾರಕ್ಕೆ ಶಾಪವನ್ನು ಹಾಕುವಂಥದ್ದು, ಸರ್ಕಾರಕ್ಕೆ ಬೈಯುವಂತ ಕೆಲಸ ಪ್ರತಿನಿತ್ಯವೂ ಕೂಡ ನಡೀತಾ ಇದೆ. ಆದ್ರೂ ಕೂಡ ಸರ್ಕಾರ ಈ ಬಗ್ಗೆ ಎಚ್ಚೆತ್ಕೊಳ್ತಾ ಇಲ್ಲ. ಸ್ಥಳೀಯ ಶಾಸಕರಾಗಿರ್ಬೋದು, ಹಾಗೇನೆ ನಗರಾಭಿವೃದ್ಧಿ ಸಚಿವರಾಗಿರುವಂತಹ ಉಪಮುಖ್ಯಮಂತ್ರಿಗಳು ಆಗಿರುವಂತಹ DK Shivakumar ಇರ್ಬೋದು, ಹಾಗೇನೆ ಮುಖ್ಯಮಂತ್ರಿಗಳಾಗಿರುವಂತಹ CM Siddaramaiah ಇರ್ಬೋದು, ಎಲ್ಲರೂ ಕೂಡ ಈ ಒಂದು ಸಮಸ್ಯೆ ಬಗ್ಗೆ ನಿಜಕ್ಕೂ ಗಮನ ಹರಿಸಬೇಕು. ಈ ಒಂದು ಏನು ರಸ್ತೆಯ ಸಮಸ್ಯೆ ಏನಿದೆ ಇದನ್ನ ಬಗೆಹರಿಸಬೇಕು ಆದಷ್ಟು ಬೇಗ ಅನ್ನುವಂಥದ್ದು ಎಲ್ಲರ ಆಗ್ರಹ ಕೂಡ. ಹಾಗೇನೆ ಇಲ್ಲಿ ಇದೇ ರಸ್ತೆಯಲ್ಲಿ ಇನ್ನಷ್ಟು ಏನು ರಸ್ತೆ ಗುಂಡಿಗಳ ಸಮಸ್ಯೆ ಏನಿದೆ ಅದ್ರ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ. ಎಸ್, ತಾವಿಲ್ಲಿ ಗಮನಿಸಬಹುದು, ಈ ರಸ್ತೆ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು ಇಲ್ಲಿ ಕಂಡು ಬರ್ತಾ ಇದೆ. ಸೊ ನಿರಂತರವಾಗಿ ಗಮನಿಸ್ತಾ ಹೋದ್ರೆ ಈ ರಸ್ತೆ ಸಣ್ಣ ಪುಟ್ಟ ಗುಂಡಿಗಳು ಬಿದ್ದಿಲ್ಲ, ಸಂಪೂರ್ಣವಾಗಿ ರಸ್ತೆ ಹಾಳಾಗಿರುವಂತದ್ದು ಕಾಣಿಸ್ತಾ ಇದೆ. ನನ್ನ ಎಡಭಾಗಕ್ಕೆ ಏನು ತಾವು ದೃಶ್ಯಗಳು, ಎಡಭಾಗಕ್ಕೆ ತಾವು ಏನು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಸೊ ಸಂಪೂರ್ಣವಾಗಿ ಇಲ್ಲಿ ರಸ್ತೆ ಹದಗೆಟ್ಟಿರುವಂತದ್ದು, ಹಾಳಾಗಿರುವಂತದ್ದು ಕಂಡು ಬರ್ತಾ ಇದೆ. ಪ್ರತಿನಿತ್ಯವೂ ಕೂಡ ಇಲ್ಲಿ ಓಡಾಡುವಂತಹ ವಾಹನ ಸವಾರರಿಗೆ ನಿಜಕ್ಕೂ ಸಾಕಷ್ಟು ಕಿರಿಕಿರಿ ಆಗ್ತಾ ಇರುವಂತದ್ದು ಗಮನಿಸಬಹುದು. ನೋಡಿ, ಎಲ್ಲಾ ವಾಹನಗಳು ಕೂಡ ಇಲ್ಲಿ ನಿಧಾನಗತಿಯಲ್ಲಿ ಸಾಗುವಂತ ಅನಿವಾರ್ಯತೆ. ಯಾಕೆ ಅಂತಂದ್ರೆ ಈ ಒಂದು ರಸ್ತೆಯಲ್ಲಿ ಒಂದು ಸಾಧಾರಣ ಒಂದು ಸ್ಪೀಡ್ ನಲ್ಲಿ ವೇಗದಲ್ಲಿ ಕೂಡ ಹೋಗೋಕೆ ಸಾಧ್ಯವಾಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಈ ರೀತಿಯಾದಂತಹ ಒಂದು ಗುಂಡಿಗಳಿಂದ ಅವರ ಸುಗಮ ಸಂಚಾರಕ್ಕೆ ಅಡೆತಡೆ ಉಂಟಾಗ್ತಾ ಇರುವಂತದ್ದು. ಸೊ ಗಮನಿಸಬಹುದು, ಪ್ರತಿಯೊಂದು ವಾಹನಗಳು ಕೂಡ ಈ ಒಂದು ಗುಂಡಿಯಲ್ಲಿ ಇಳಿದು ಮತ್ತೆ ಹತ್ತಿ ಸಾಗುವಂತದ್ದು. ಸೊ ಆ ನಿಟ್ಟಿನಲ್ಲಿ ನಿರಂತರವಾಗಿ ಈ ಒಂದು ರಸ್ತೆ ಗುಂಡಿಗಳ ಸಮಸ್ಯೆ ಈ ಒಂದು ರಸ್ತೆಯಲ್ಲಿ ಹೆಚ್ಚಾಗಿರುವಂತದ್ದು.
ಎಸ್, ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ತಾರೆ, ಆದ್ರೆ ಇದು ಕಂಪ್ಲೀಟ್ಲಿ ಬ್ಯಾಡ್ ಬೆಂಗಳೂರು ಆಗಿ ಕನ್ವರ್ಟ್ ಆಗಿರುವಂತದ್ದು. ಆ ನಿಟ್ಟಿನಲ್ಲಿ ಇತ್ತೀಚೆಗೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಏನು ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆಯನ್ನ ಅಸ್ತಿತ್ವಕ್ಕೆ ತೆಗೆದುಕೊಳ್ತು. ಅಂದ್ರೆ ಹಳೆಯ BBMP ಈಗ ಇಲ್ಲ, ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಡಿಯಲ್ಲಿ 5 ಪಾಲಿಕೆಯನ್ನ ಕೂಡ ನಿರ್ಮಿಸಿದ್ದಾರೆ. ಆ ನಿಟ್ಟಿನಲ್ಲಿ ಇದು ಪಶ್ಚಿಮ ನಗರ ಪಾಲಿಕೆಗೆ ಸೇರುವಂತದ್ದು. ಇಲ್ಲಿನ ಆಯುಕ್ತರು ರಾಜೇಂದ್ರ ಕೆವಿ ಅವರು. ಸೊ ಆ ನಿಟ್ಟಿನಲ್ಲಿ ಈ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು, ಇಲ್ಲಿ ಗುಂಡಿಗಳಾಗಿದ್ದು ಸಾಕಷ್ಟು ಸಮಸ್ಯೆ ಉಂಟಾಗಿದೆ.
ನೀವು ಎಷ್ಟೋ ಸಲ ಹೇಳ್ಬಿಟ್ರಿ ಸರ್, ನೀವು ಎಷ್ಟೋ ಸಲ ಹೇಳ್ಬಿಟ್ರಿ, ಅವ್ರು ಮಾಡ್ತಾ ಇಲ್ಲ.
ಇಲ್ಲಿ ಆಟೋ ಚಾಲಕರಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಹೇಳಿ ಅಣ್ಣ.
ನೀವು ಎಷ್ಟೇ ಸಲ ಹೇಳಿದ್ರು ಅವ್ರು ಮಾಡ್ತಾ ಇಲ್ಲ. ಸುಮಾರು 10 ಜನ ಹೇಳ್ಬಿಟ್ಟಿದ್ದಾರೆ, ಏನು ತಲೆ ಕೆಡ್ಸ್ಕೊಂತಲ್ಲ, ರೋಡ್ ಹಂಗೆ ಇದೆ.
ಈಗ ಸ್ವಲ್ಪ ಮಣ್ಣು ಹಾಕಿದಾರೇನೋ ಅಷ್ಟೇ ಅಲ್ವಾ ಈ ರಸ್ತೆಯಲ್ಲಿ?
ಅಷ್ಟೇ ಮಾಡಿರೋದು, ಇನ್ನೇನು ಮಾಡಲ್ಲ ಅವರು.
ಓಕೆ, ಅದು ಹೇಳ್ತಾ ಇದ್ರು, ಎಷ್ಟೇ ಹೇಳಿದ್ರು ಕೂಡ ಇಲ್ಲಿ ಯಾವ ಕೆಲಸ ಕೂಡ ನಡೆಯಲ್ಲ, ಈ ರಸ್ತೆ ಕಾಮಗಾರಿ, ರಸ್ತೆ ಗುಂಡಿಗಳನ್ನು ಮುಚ್ಚುವಂತ ಕೆಲಸ ಆಗ್ತಾ ಇಲ್ಲ ಅಂತ. ನಾವು ಕಳೆದ ಬಾರಿ ನೋಡಿದಾಗ ಇಲ್ಲಿ ಈ ರಸ್ತೆಯಲ್ಲಿ ಏನು ಸಾಕಷ್ಟು ಹೊಂಡ ಗುಂಡಿಗಳು ಬಿದ್ದಿರುವಂತದ್ದು ಕಂಡು ಬಂದಿತ್ತು. ಆದ್ರೆ ಈ ಬಾರಿ ಒಂದಷ್ಟು ಮಣ್ಣು ಹಾಕುವಂತ ಕೆಲಸವನ್ನು ಮಾಡಿದ್ದಾರೆ. ಗುಂಡಿ ಮುಚ್ಚುವಂತ ಕೆಲಸವನ್ನ ನೀಟಾಗಿ ಮಾಡಿಲ್ಲ, ಸ್ವಲ್ಪ ಮಣ್ಣನ್ನು ಹಾಕುವಂತ ಕೆಲಸ ಆಗಿತ್ತು. ಆದ್ರೂ ಕೂಡ ಆ ಒಂದು ಮಣ್ಣು ಆ ಕಡೆ ಈ ಕಡೆ ಏನು ಸ್ಪ್ರೆಡ್ ಆಗಿರುವಂತದ್ದು. ಆ ನಿಟ್ಟಿನಲ್ಲಿ ಮತ್ತೆ ಅದೇ ರೀತಿಯಾದಂತ ಗುಂಡಿಗಳ ಸಮಸ್ಯೆ ಉಂಟಾಗಿರುವಂತದ್ದು ಕಂಪ್ಲೀಟ್ಲಿ ತಾವು ಗಮನಿಸಬಹುದು. ಈ ರಸ್ತೆ ಮೇಲೆ ಇನ್ನು ಯಾವ ಟಾರ್ ಕೂಡ ಉಳಿದಿಲ್ಲ. ಇದೊಂಥರ ಜಲ್ಲಿ ಹಾಗೇನೆ ಗ್ರಿಟ್ ಮಿಶ್ರಿತ ಒಂದು ರೋಡ್ ಆಗಿ ಕನ್ವರ್ಟ್ ಆಗಿರುವಂತದ್ದು. ಉಪ್ಪು ತುಗುಗಳಿಂದ, ಸಾಕಷ್ಟು ಉಪ್ಪು ತುಗುಗಳಿಂದ ಈ ಒಂದು ರೋಡ್ ಕಂಡು ಬರ್ತಾ ಇದೆ. ಸೊ ಗಮನಿಸ್ತಾ ಇದ್ದೀರಾ, ಪ್ರತಿಯೊಂದು ವಾಹನ ಕೂಡ ಇಲ್ಲಿ ನಿಧಾನಗತಿಯಲ್ಲಿ ಸಾಗ್ತಾ ಇರುವಂತದ್ದು. ಸಾಕಷ್ಟು ಗುಂಡಿಗಳು ಇಲ್ಲಿ ಕಂಡು ಬರ್ತಾ ಇದೆ. ಸೊ ಆ ನಿಟ್ಟಲ್ಲಿ ಸಾಕಷ್ಟು ವಾಹನ ಸವಾರರು ಕಳೆದ ಬಾರಿ ಕೂಡ ಒಂದಷ್ಟು ದೂರನ್ನ ಏನು ಕಂಪ್ಲೀಟ್ ಅನ್ನು ಮಾಡ್ತಾ ಇದ್ರು. ಇಲ್ಲಿ ಸಾಕಷ್ಟು ಸಮಸ್ಯೆ ಇದೆ. ಒಟ್ಟಾರೆಯಾಗಿ ಈ ಒಂದು ರಸ್ತೆಯಲ್ಲಿ ನಮಗೆ ಪ್ರಯಾಣ ಮಾಡೋದು ಕಷ್ಟ ಅನ್ನುವಂತ ಮಾತುಗಳನ್ನು ಆಡ್ತಾ ಇದ್ರು. ಆದ್ರೂ ಕೂಡ ಸರ್ಕಾರ ಇನ್ನೂ ಕೂಡ ಎಚ್ಚೆತ್ತುಕೊಂಡಂತೆ ಕಾಣುತ್ತಾ ಇಲ್ಲ. ಈ ಒಂದು ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆಗೆ ಸಂಬಂಧಪಟ್ಟಂತ ಈ ಒಂದು ರಸ್ತೆ ನಿಜಕ್ಕೂ ಸಂಪೂರ್ಣವಾಗಿ ಹದಗೆಟ್ಟಿದ್ದು ಅವು ಗಮನಿಸ್ತಾನೆ ಹೋಗ್ಬೋದು. ನಿರಂತರವಾಗಿ ಈ ರಸ್ತೆಯಲ್ಲಿ ನಾನು ಅಷ್ಟು ದೂರ ಸಾಗಿದ್ರು ಕೂಡ ಈ ರಸ್ತೆ ಇನ್ನೂ ಕೂಡ ಯಾವುದೇ ರೀತಿಯಾದಂತಹ ದುರಸ್ತಿಯನ್ನ ಕಾಣದೇ ಇರುವಂತದ್ದು. ಯಾವುದೇ ನೋಡಿ, ಕಂಟಿನ್ಯೂಸ್ ಆಗಿ ನಾನು ದೃಶ್ಯಗಳಲ್ಲಿ ತಾವು ಇವಾಗ ಗಮನಿಸಬಹುದು, ನಿರಂತರವಾಗಿ ನೋಡ್ತಾನೆ ಇದ್ದೀರಾ. ಸೊ ಈ ರಸ್ತೆ ಈಗ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು ತಮ್ಮ ಕಣ್ಣಿಗೆ ಕಾಣಿಸ್ತಾ ಇರುವಂತದ್ದು. ಆದ್ರೆ ಅಧಿಕಾರಿಗಳ ಕಣ್ಣಿಗೆ ಇದು ಇನ್ನೂ ಕೂಡ ಕಾಣಿಸ್ತಾ ಇಲ್ಲ. ಸೊ ನಿರಂತರವಾಗಿ ಈ ರಸ್ತೆಯಲ್ಲಿ ಸಾಕಷ್ಟು ವಾಹನಗಳು ಓಡಾಡ್ತಾ ಇರುತ್ತೆ ಪ್ರತಿನಿತ್ಯವೂ ಕೂಡ.
ಆದ್ರೆ ಇಲ್ಲಿನ ಸವಾರರ ಏನು ಬೈಕ್ ಸವಾರರಿರ್ಬೋದು ಅಥವಾ ವಾಹನ ಚಾಲಕರ ಒಂದು ಪರಿಸ್ಥಿತಿ ಏನಿದೆ ಅದು ಇನ್ನೂ ಕೂಡ ಸರ್ಕಾರಕ್ಕೆ ಹಾಗೇನೆ ಸಂಬಂಧಪಟ್ಟ ಇಲಾಖೆಗೆ ಹಾಗೇನೆ ಇಲ್ಲಿನ ಅಧಿಕಾರಿಗಳಿಗೆ ನಿಜಕ್ಕೂ ಅದು ಗಮನಕ್ಕೆ ಬರ್ತಾನೆ ಇಲ್ಲ ಅಂತ ಅನ್ಸುತ್ತೆ. ಆ ನಿಟ್ಟಿನಲ್ಲಿ ಒಟ್ಟಾರೆಯಾಗಿ ಜನರು ಎಷ್ಟೇ ತಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ತಾ ಇದ್ರು ಕೂಡ ಈ ಒಂದು ಸಮಸ್ಯೆ ಇಲ್ಲಿ ಬಗೆಹರಿತಾ ಇಲ್ಲ. ಒಟ್ಟಲ್ಲಿ ಇನ್ನೊಬ್ರು ಕಾರ್ ಚಾಲಕರು ಇಲ್ಲಿದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್, ನಮ್ಮ ಹೆಸರು ರಾಜು ಅಂತ.
ಓಕೆ, ಏನ್ ಹೇಳ್ತೀರಾ ಈ ಒಂದು ರಸ್ತೆ ಗುಂಡಿಯ ಸಮಸ್ಯೆ ಬಗ್ಗೆ?
ರಸ್ತೆ ಗುಂಡೆಲ್ಲ ಇದು ಒಂಥರ ಯಮಧರ್ಮ ಓಡಾಡ್ತಾ ಇರ್ತಾನೆ ಇಲ್ಲಿ.
ಓಕೆ,
ಆ ಭಯ, ಯಮ ಎಲ್ಲಿ ಕರ್ಕೊಂತ ಅಂತ ಭಯ ನಮ್ಗೆ. ಈಗ ಇಲ್ಲಿ ನೋಡಿ, ಇಲ್ಲಿ ಬಂದ್ರೆ ಯಾರಾದ್ರೂ ಹಾಸ್ಪಿಟ್ಲಿಗೆ ಬಂದ್ರೆ, ಗರ್ಭಿಣಿ ಹೆಂಗಸ್ರು ಬಂದ್ರೆ ಹಾಸ್ಪಿಟ್ಲಿಗೆ ಹೋಗಂಗಿಲ್ಲ. ಒಂದ್ 100 ಮೀಟರ್ ಹೋಗೋಷ್ಟಕ್ಕೇನೆ ಹೆರಿಗೆ ಆಗ್ಬಿಡ್ತದೆ.
ಓಕೆ,
ಆಮೇಲೆ ಯಾರನ್ನ ಹಾರ್ಟ್ ಪೇಷಂಟ್ ಬಂದ್ರೆ, ಈ ಸ್ಕೂಲ್ ಮಕ್ಳುಗಳು ಇಲ್ಲಿರೋರಿಗೆಲ್ಲ ಆರೋಗ್ಯ ಏನಾಗ್ತದೆ? ಇಲ್ಲಿದಾರಲ್ಲ ಇಲ್ಲಿ ಕೆಲಸ ಮಾಡೋರು, ಇವ್ರಿಗೆ ಹೆಲ್ತ್ ಏನಾಗುತ್ತೆ? ಈಗ ಧೂಳು ಕುಡ್ದು ಕುಡ್ದು ಏನಾಗುತ್ತೆ ಯೋಚನೆ ಮಾಡಿ ಅಲ್ವಾ? ಇದನ್ನ ನೋಡೋರು ಯಾರು ಹೇಳಿ? ಯಾರು ನೋಡ್ತಾರೆ? ಯಾರು ಮಾಡೋರ ಗತಿ ಇಲ್ಲ. ಇಲ್ಲಿ ಸುಮಾರು ವರ್ಷದಿಂದ ಇದು ಹಿಂಗೆ ಬಿದ್ದಿದೆ. ಅಲ್ಲಿ ಅಂಡರ್ ಪಾಸ್ ಇದೆ, ಅದೊಂದಾಗಿದೆ, 4 ವರ್ಷ ಆಯ್ತು ಅದು.
ಅಂಡರ್ ಪಾಸ್ 4 ವರ್ಷ ಆಯ್ತು ಕಿತ್ತೋಗಿ. ಅದು 4 ವರ್ಷದಿಂದ ರೆಡಿ ಇಲ್ಲ. ಗೆದ್ದಿರೋರು ಹೋಗಿ AC ರೂಮಲ್ಲಿ ಆರಾಮಾಗಿ ಕೂತವ್ರೆ.
ಎ ಸಿ ರೂಮಾಗ ಅವ್ರೆ.
ಈ ಜನಗಳು ಬುದ್ಧಿ ಕಲಿಬೇಕು.
ಇಲ್ಲಿ ನೋಡಿ, ಇಲ್ಲಿ
ನಮ್ ಜನಗಳು ಫಸ್ಟ್ ಬುದ್ಧಿ ಇಲ್ಲ.
ನೋಡಿ, ಈಗ ಅರ್ಜೆಂಟಾಗಿ ನೋಡಿ, ಸ್ಕೂಲ್ ಕಾಲೇಜ್ ಇದೆ ಇಲ್ಲಿ. ಕಾಲೇಜಿಗೆ ಬರ್ಬೇಕು ಅಂದ್ರೆ
ಜಾತಿ ಧರ್ಮ ಅನ್ಕೊಂಡು
ಸುರಾನ ಕಾಲೇಜು.
1 ಅವರ್ ಬೇಕು ಅಲ್ಲಿಂದ ಇಲ್ಲಿ ಬರೋಕೆ. ಇಲ್ಲ ನಡ್ಕೊಂಬರ್ಬೇಕು, ನಡ್ಕೊಂಬರಕ್ಕಾಗಲ್ಲ. ಗಾಡಿಗಳು ಯಾವನ ಗುದ್ದ, ಸ್ಕೂಲ್ ಮಕ್ಳು ಯಾರಿಗಾನ ಹೆಚ್ಚು ಕಮ್ಮಿ ಆಗುತ್ತೆ, ಯಾರು ಜವಾಬ್ದಾರಿ ಅಲ್ವಾ? ಹಂಗಾಗಿ ಇಲ್ಲಿ ಯಾರು ಇಲ್ಲಿ ಜನಪ್ರತಿನಿಧಿ ಅವರೇ, ಅವರು ಅವ್ರಿಗೆ ಹೆಂಡತಿ ಮಕ್ಕಳು ಇಲ್ಲ, ಅವ್ರು ಮನುಷ್ಯರು ಅಲ್ಲ, ಅವ್ರ ಮಾನವೀಯತೆನೂ ಇಲ್ಲ, ಏನು ಇಲ್ಲ, ಅವರು ವೇಸ್ಟ್. ನಿಜವಾದ ಇವ್ರು ಏನೋ ಹೇಳ್ತಾರಲ್ಲ ಕಟುಕರು, ಈ ಕುರಿ ಮರಿ ಕಡಿತಾರಲ್ಲ ಅವರು, ಈ ಪ್ರದೇಶದ ರಾಜ ಇವರು ಸರಿ ಜನಪ್ರತಿನಿಧಿ ಅವರೇ. ಅವರು ಇದ್ರಲ್ಲಿ ಅಂಗಡಿಲಿ ಮಾಂಸ ಕಟ್ ಮಾಡ್ತಾರೆ, ಇಲ್ಲಿ ಮನುಷ್ಯರು ಕಟ್ ಮಾಡ್ತಾರೆ ಅಷ್ಟೇ.
ಒಟ್ಟಾರೆ ಅವರಿಗೆ ಇಲ್ಲ ಅರ್ಥನೇ ಆಗ್ತಾ ಇಲ್ಲ ಇಲ್ಲಿ ಪರಿಸ್ಥಿತಿ.
ಅರ್ಥ ಆಗೋದಿಲ್ಲ. ಜನಗಳು ಸತ್ರನಾಗ್ಬೇಕು ಅವ್ರಿಗೆ. ಯಾವ ಜನ ಸತ್ರ ಏನ್ರಿ ಆಗ್ಬೇಕು ಅವ್ರಿಗೆ?
ಯಾವ ಜೀವಕ್ಕೆ ಬೆಲೆನೇ ಇಲ್ಲ ಬಿಡ್ರಿ ಅವ್ರಿಗೆ.
ಜೀವಕ್ಕೆ ಬೆಲೆ ಇಲ್ಲ ಐತ್ರಿ.
ಗೆದ್ರ ಅವ್ರ ಪಾಡಾಗ ಅವ್ರ AC ರೂಮಲ್ಲಿ ಕೂತವ್ರೆ.
ಹಾ,
ಬಡವ್ರ ಜೀವನಕ್ಕೆ ಅವ್ರಿಗೆ ಎಲ್ಲಿ ಬೆಲೆನೇ ಇಲ್ಲ ಅವ್ರಿಗೆ. ಧೂಳಾರ ಸಾಯ್ಲಿ, ಡಸ್ಟರ್ ಆಗ್ಲಿ ಸಾಯ್ಲಿ, ಅವ್ರು AC ರೂಮಲ್ಲಿ ಆರಾಮಾಗಿ ಕುತ್ಕೊಂಡು ಎಂಜಾಯ್ ಮಾಡ್ಕೊಂಡು ಅವ್ರ AC ಇಳಿಸಿ ಗ್ಲಾಸ್ ಇಳಿಸಿ ಇಲ್ಲಿ ತಿರ್ಗಾಡಿಸ್ಬೇಕು ಅವ್ರನ್ನ.
ಅಷ್ಟೇ.
ಆಗ ಅವ್ರಿಗೆ ಗೊತ್ತಾಗುತ್ತೆ.
ಬರೋದಿಲ್ಲ ಸರ್, ಯಾರು ಬರಲ್ಲ. ನೀವು ಎಷ್ಟು ಜನ ಸತ್ರ ಬರಲ್ಲ ಸರ್ ಅವರು.
ಯಾರು ಬರಲ್ಲ. ನೀವು ಈ TV ಎಲ್ಲ ಚಾನೆಲ್ ಅಲ್ಲಿ ಪಬ್ಲಿಕ್ ಮಾಡಿ, ಯಾರು ಬರಲ್ಲ.
ನೀವೇನೇ ಮಾಡಿ, ನೀವೆಲ್ಲಿ ಯಾವ ಚಾನಲ್ ಇಂಟರ್ನ್ಯಾಷನಲ್ಗೆ ಹಾಕಿ ಬರಲ್ಲ.
4 ವರ್ಷ ಆಯ್ತು ಅದು. ಪಬ್ಲಿಕ್ ಜನಗಳಿಗೆ ಎಷ್ಟು ಹಿಂಸೆ ಆಗ್ತೈತೆ ಗೊತ್ತಾ? ಅದು 4 ವರ್ಷ ಆಯ್ತು. 4 ವರ್ಷದಿಂದ ಅಂಡರ್ ಪಾಸ್ ಆಗಿಲ್ಲ ಅದು. ದುಡ್ಡುಗಳೆಲ್ಲ ಸ್ಯಾಂಕ್ಷನ್ ಮಾಡ್ಕೊಂಡು ಏನೇನ್ ಮಾಡ್ತಾವ್ರೆ, ಯಾರಿಗ್ ಗೊತ್ತದು? ಯಾರು ಕೇಳ್ತಾವ್ರೆ? ಯಾರು ಕೇಳಲ್ಲ. ಎಲ್ಲ ಗೆದ್ಕೊಂಡು ಅವ್ರವ್ರ ಮನೆಗೆ ತಗೊಂಡು ಹೋಗು ಅಚ್ಚುಕಟ್ಟಾಗ ಅವ್ರೆ.
ಎಸ್, ಇಲ್ಲಿ ಒಂದು ಶಾಲಾ ವಾಹನ ಬಂದಿರುವಂತದ್ದು, ಇದರ ಚಾಲಕರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅಣ್ಣ, ನಿಮ್ಮ ಹೆಸರು?
ಅಣ್ಣ, ನನ್ನ ಹೆಸರು ಶರಣು.
ಏನ್ ಹೇಳ್ತೀರಾ ಈ ಒಂದು ರಸ್ತೆ ಗುಂಡಿ ವಿಚಾರವಾಗಿ ಅನ್ನೋಕ್ಕಿಂತ ಈ ರಸ್ತೆ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು ಏನ್ ಹೇಳ್ತೀರಾ?
ಅಣ್ಣ, ಈ ರಸ್ತೆ 7-8 ತಿಂಗಳಿಂದ ಇದೇ ಇದೆ ಅಣ್ಣ. ಮೊನ್ನೆ ಮಳೆ ಬಂದಾಗ ಈ ರೋಡಲ್ಲಿ ಸುಮಾರು ಹೆಂಡತಿ ಮಕ್ಕಳು ಹೋಗಕ್ಕಾಗಲ್ಲ, ಬರಕ್ಕಾಗಲ್ಲ. ಸುಮಾರು ಜನ ಬಿದ್ದು ಕೈಕಾಲೆಲ್ಲ ಏಟ್ ಮಾಡ್ಕೊಂಡ್ಬಿಟ್ಟವ್ರೆ.
ಓಕೆ, ಕೇಳ್ತಾ ಇದ್ರಿ ಶಾಲಾ ವಾಹನ ಸಾಕಷ್ಟು ಮಕ್ಕಳನ್ನ ಪ್ರತಿನಿತ್ಯವೂ ಕೂಡ ಶಾಲೆಗೆ ತಲುಪಿಸುವಂತ ವಾಹನ.
ಎಲ್ಲರಿಗೂ ತೊಂದರೆ ಆಗ್ತದೆ.
ಸೊ ಅದರ ಚಾಲಕರು ಹೇಳ್ತಾ ಇದ್ರು, ಈಗಾಗ್ಲೇ ಇಲ್ಲಿ ಈ ಒಂದು ರಸ್ತೆಯಲ್ಲಿ ಸಾಕಷ್ಟು ರಸ್ತೆ ಗುಂಡಿಗಳು ಇರುವುದರಿಂದ ನಿಜಕ್ಕೂ ಪ್ರಯಾಣ ಕಷ್ಟವಾಗಿರುವಂತದ್ದು. ಆ ನಿಟ್ಟಿನಲ್ಲಿ ಈ ರಸ್ತೆ ಗುಂಡಿಗಳ ಸಮಸ್ಯೆಯನ್ನು ಯಾವಾಗ ಬಗೆಹರಿಸ್ತೀರಿ ಅನ್ನುವಂತ ಪ್ರಶ್ನೆಯನ್ನ ಎಲ್ಲರೂ ಇಲ್ಲಿ ಕೇಳ್ತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ಇನ್ನಷ್ಟು ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ. ಏನ್ ಹೇಳ್ತೀರಾ ಈ ಒಂದು ರಸ್ತೆ ಗುಂಡಿ ವಿಚಾರಕ್ಕೆ?
ಅಯ್ಯೋ ಸರ್, ನೋಡಿ ನೋಡ್ತಾ ಇರಲ್ಲ ನೀವೇ, ಅಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗಿದೆ ಗೊತ್ತಾ ಡೈಲಿ? ನೋಡಿ ಅಲ್ಲಿಂದ ನೋಡ್ಕೊಂಬನ್ನಿ ಸರ್, ಇಲ್ಲಿಂದ ಅಲ್ಲಿಂದ ನೋಡ್ಕೊಂಬನ್ನಿ.
ಎಲ್ಲ ನೋಡಿದೀವಿ ನಾವು, ಕಳೆದ ಬಾರಿ ಕೂಡ ಇದ್ ಮಾಡಿ ಸುದ್ದಿ ಮಾಡಿದ್ವಿ.
ಹಾ, ರೋಡಲ್ಲಿ ಎಷ್ಟಾಗ ಬೈಕರ್ ಎಷ್ಟು ಜನ ಹೋಗ್ತಾರೆ ಗೊತ್ತಾ ಸರ್ ಇಲ್ಲಿ ಆಕ್ಸಿಡೆಂಟ್ ಆಗಿ? ನಮ್ಮ ಗಾಡಿಗಳಂತೂ ಕೇಳಂಗಿಲ್ಲ, ಎಲ್ಲ ಲಳ ಅಂತ ಅಳ್ಳಾಡ್ತಿದಾವೆ. ಅಯ್ಯೋ, ಏನ್ ಸರ್ಕಾರನ ಏನೋ ಅವ್ರಿಗೆ ಹೇಳ್ಬೇಕು.
ಎಸ್ ಹೇಳ್ತಾ ಇದ್ರು, ಏನ್ ಸರ್ಕಾರನು ಏನು ಅವರಿಗೆ ಹೇಳ್ಬೇಕು ಅಂತ. ಒಟ್ಟಾರೆಯಾಗಿ ನಿರಂತರವಾಗಿ ಈ ಒಂದು ರಸ್ತೆ ಗುಂಡಿಗಳ ಸಮಸ್ಯೆಯಿಂದ ನಿಜಕ್ಕೂ ಇಲ್ಲಿನ ಜನಕ್ಕೆ ಸಮಸ್ಯೆ ಆಗ್ತಾ ಇರುವಂತದ್ದು. ಸಾಕಷ್ಟು ಜನ ಇಲ್ಲಿ ಬಿದ್ದು ತಮ್ಮ ಜೀವವನ್ನ ಕಳ್ಕೊಂಡಿದ್ದಾರೆ. ಒಂದಷ್ಟು ಜನ ಏನು ಗಾಯಗಳು ಆಗಿದೆ ಒಂದಷ್ಟು ಜನಕ್ಕೆ, ಒಂದಷ್ಟು ಜನ ಕೈಕಾಲು ಮುರ್ಕೊಂಡಿದ್ದಾರೆ. ಸೊ ನಿಟ್ಟಿನಲ್ಲಿ ಸಾಕಷ್ಟು ಸಮಸ್ಯೆಯನ್ನ ಜನ ಇಲ್ಲಿ ಎದುರಿಸ್ತಾ ಇದ್ದಾರೆ. ನಿಟ್ಟಿನಲ್ಲಿ ಈ ಒಂದು ರಸ್ತೆ ಗುಂಡಿಗಳು ಯಮರೂಪಿ ಗುಂಡಿಗಳು ಅಂತಾನೆ ಹೇಳ್ಬೋದು. ಇದರಿಂದ ಮುಕ್ತಿ ಯಾವಾಗ ಅನ್ನುವಂತ ಪ್ರಶ್ನೆಯನ್ನ ಕೇಳ್ತಾ ಇರುವಂತದ್ದು. ಹಾಗೆ ನಿರಂತರವಾಗಿ ಇಲ್ಲಿ ಓಡಾಡುವಂತಹ ಏನು ವಾಹನ ಚಾಲಕರು ನಿರಂತರವಾಗಿ ಬೈದಾಡ್ಕೊಂಡೇ ಓಡಾಡ್ತಾ ಇರುವಂತದ್ದು, ಒಂದಷ್ಟು ಹಿಡಿಶಾಪವನ್ನ ಸರ್ಕಾರಕ್ಕೆ ಹಾಕ್ತಾ ಇರುವಂತದ್ದು ಕಂಡು ಬರ್ತಾ ಇದೆ. ವಿಚಾರಕ್ಕೆ
ಇದು ಜನ ಅಡ್ಡಾಡೋದಲ್ಲ, ಪ್ರಾಣಿಗಳು ಅಡ್ಡಾಡಕ್ಕೆ ಹಿಂಜರಿತ ಸ್ವಾಮಿ. ನಿಜವಾಗ್ಲೂ ಹೇಳ್ತೀನಲ್ಲ, ಮೊದ್ಲು ದೇಶದ ರಾಜ್ಯ ಚೆನ್ನಾಗಿ ಆಳ್ಬೇಕಾದ್ರೆ ಒಬ್ಬ ವ್ಯಕ್ತಿ ಚೆನ್ನಾಗಿದ್ರೆ ಇವೆಲ್ಲ ಚೆನ್ನಾಗಿರ್ತವೆ. ಆಳಾರು ಸರಿ ಇಲ್ಲ, ಆಳಸಗನವರು ಸರಿ ಇಲ್ಲ. ಫ್ರೀ ಅಂತಂದು ನಂಬಿ ಎಲ್ಲ ಮೋಸ ಹೋಗಿದ್ದಾರೆ. ನಮಗೆ ಫ್ರೀ ಏನೂ ಬೇಕಾಗಿಲ್ಲ. ಬೇಕಾಗಿರೋ ರಸ್ತೆ, ಗುಂಡಿ, ವಿದ್ಯುತ್ತು, ಶಾಲಾ ಕಾಲೇಜು, ಹಾಸ್ಪಿಟ್ಲ್ ಇವು ಫ್ರೀ ಸಿಕ್ಕರು ಸಾಕಾಗಿದೆ. ನಮ್ಗೆ ಯಾವುದು ಫ್ರೀ ಬೇಕಾಗಿಲ್ಲ. ಎಲ್ಲರ ಹೊಟ್ಟೆ ಮ್ಯಾಗ ಹೊಡೆದು ಫ್ರೀ ಫ್ರೀ ಅನ್ನೋದು ಆಗಿದೆ. ನೀವು ಮಾಡ್ತಾರೆ ಈ ಕೆಲಸ ಜನಕ್ಕೆ ಮುಟ್ಟಬೇಕು, ಅವ್ರಿಗೆ ಕಾಣಬೇಕು, ನಿಮಗೆ ಫಲಶ್ರುತಿ ಸಿಗ್ಬೇಕು ಈ ಕಾರ್ಯಕ್ರಮಕ್ಕನ್ನೋದು. ಧನ್ಯವಾದಗಳು.
ಎಸ್ ಕೇಳಿಸ್ಕೊತಾ ಇದ್ರಿ ಮಾತುಗಳನ್ನ. ನಿಜಕ್ಕೂ ಆಟೋ ಚಾಲಕ ಹೇಳ್ತಾ ಇರುವ ಮಾತುಗಳಲ್ಲಿ ಸತ್ಯ ಸತ್ಯತೆಗಳು ಅಡಗಿರುವಂತದ್ದು. ನಿಜಕ್ಕೂ ಪ್ರಾಣಿಗಳು ಓಡಾಡೋಕ್ಕೂ ಕೂಡ ಲಾಯಕ್ ಇಲ್ಲದೆ ಇರುವಂತಹ ರಸ್ತೆಗಳು ಇವು. ನಮ್ ಕಡೆ ರಸ್ತೆಗೆ ಏನು ಗದ್ದೆಗಳಿಗೆ ಸಹ ಹೋಗುವಂತ ರಸ್ತೆಗಳು ಕೂಡ ಇದಕ್ಕಿಂತ ಚೆನ್ನಾಗಿರುತ್ತೆ. ಆ ನಿಟ್ಟಿನಲ್ಲಿ ನೋಡೋಕ್ ಹೋದ್ರೆ ಈ ಒಂದು ಇದು ಮುಖ್ಯ ರಸ್ತೆ ಕೂಡ, ಇದು ಮೇನ್ ರೋಡ್, ಜಾಲಹಳ್ಳಿ ಕಡೆಯಿಂದ ಕಂಠೀರವ ಸ್ಟುಡಿಯೋ ಕಡೆ ಸಾಗುವಂತ ರಸ್ತೆ ಇದು ಮುಖ್ಯ ರಸ್ತೆ. ಈ ಒಂದು ಮುಖ್ಯ ರಸ್ತೆ ನಿಜಕ್ಕೂ ಹೊಲ ಮತ್ತು ಗದ್ದೆಗಳಿಗೆ ಹೋಗುವಂತ ರಸ್ತೆಗಳಿಗಿಂತ ಕೂಡ ಕೆಟ್ಟದಾಗಿರುವಂತದ್ದು. ಆ ನಿಟ್ಟಲ್ಲಿ ಅದೇ ರೀತಿ ಅದೇ ಒಂದು ವಿಚಾರದಲ್ಲಿ ಈಗಾಗಲೇ ಸಾಕಷ್ಟು ಜನ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಗ್ಯಾರಂಟಿ ಯೋಜನೆಗಳ ವಿಚಾರಕ್ಕೂ ಕೂಡ ಸಾಕಷ್ಟು ಆಕ್ರೋಶ ಕೂಡ ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ನಮಗೆ ಫ್ರೀ ಕೊಡ್ಬೇಕು ಅಂತ ಇಲ್ಲ, ಬಟ್ ನಮಗೆ ಬೇಕಾಗುವಂತಹ ರಸ್ತೆಗಳಿರ್ಬೋದು, ಮೂಲಸೌಕರ್ಯಗಳನ್ನ ಮೊದಲು ಒದಗಿಸಿ. ಆ ನಿಟ್ಟಿನಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂತಹ ಜನ ಈ ರೀತಿಯಾಗಿ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು ತಾವೇ ಗಮನಿಸಬಹುದು. ಇಲ್ಲೂ ಕೂಡ ರಸ್ತೆ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು ಕಾಣಿಸ್ತಾ ಇದೆ. ಸಾಕಷ್ಟು ವಾಹನಗಳು ಇಲ್ಲಿ ಓಡಾಡುವಂಥದ್ದು. ಪ್ರತಿನಿತ್ಯವೂ ಕೂಡ ಈ ಒಂದು ಪ್ರದೇಶದಲ್ಲಿ, ಈ ಒಂದು ರಸ್ತೆಯಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿರುವಂತದ್ದು, ಸಾಕಷ್ಟು ವಾಹನಗಳು ಈ ರಸ್ತೆಯಲ್ಲಿ ಓಡಾಡುವಂಥದ್ದು. ಆ ನಿಟ್ಟಿನಲ್ಲಿ ನಿರಂತರವಾಗಿ ವಾಹನಗಳು ಇಷ್ಟೊಂದು ಓಡಾಡ್ತಾ ಇದ್ರು ಕೂಡ, ಇದೊಂದು ಮುಖ್ಯ ರಸ್ತೆ ಆಗಿದ್ರು ಕೂಡ ಇನ್ನು ಕೂಡ ಈ ಒಂದು ರಸ್ತೆ ಗುಂಡಿಗಳನ್ನ ಮುಚ್ಚುವಂತ ಕೆಲಸ, ನಿಜಕ್ಕೂ ಇಲ್ಲಿ ರಸ್ತೆ ಗುಂಡಿಗಳನ್ನ ಮುಚ್ಚುವಂತ ಕೆಲಸ ಅನ್ನೋದಕ್ಕಿಂತನೂ ಹೆಚ್ಚಾಗಿ ಹೊಸದಾಗಿ ರಸ್ತೆ ನಿರ್ಮಾಣ ಆಗ್ಬೇಕು. ಸಾಕಷ್ಟು ವರ್ಷಗಳು ಕಳೆದಿದೆ, ಇಲ್ಲಿ ಒಂದು ರಸ್ತೆಯೇ ಆಗದೆ ಸಾಕಷ್ಟು ಸಮಸ್ಯೆ ಆಗ್ತಾ ಇರುವಂತದ್ದು. ಓಕೆ, ಏನ್ ಹೇಳ್ತೀರಣ್ಣ ಈ ಸಮಸ್ಯೆ, ಈ ರೋಡಿನ ಬಗ್ಗೆ?
ತುಂಬಾ ತುಂಬಾ ಸಮಸ್ಯೆ ಇದೆ ಸರ್ ಇಲ್ಲಿ. ಇವತ್ತಲ್ಲ, ತುಂಬಾ ವರ್ಷದಿಂದಲೇ ಈ ತರ ಸಮಸ್ಯೆ ಇದೆ. ಇದು 6-7 ತಿಂಗಳಿಂದ ನೋಡ್ತಾ ಇದ್ದೀನಿ, ಹಂಗೆ ಇದೆ, ಸ್ವಲ್ಪನೂ ಇಂಪ್ರೂವ್ಮೆಂಟ್ ಇಲ್ಲ ಸರ್. ತುಂಬಾ ಬೇಜಾರಾಗತ್ತೆ. ಇಲ್ಲಿಂದ ಹೋಗೋ ಇದೇ ಒಂದು ಮೇನ್ ರೋಡ್ ಹೋಗೋದು, ಅದು ಹೋಗೋಕ್ಕಾಗಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಗುಂಡಿಗಳು ಒಂದು ಚಿಕ್ಕ ಚಿಕ್ಕ ಗುಂಡಿ ಇಲ್ಲ, ತುಂಬಾ ದೊಡ್ಡ ದೊಡ್ಡ ಗುಂಡಿ ಇದೆ ಸರ್. ಹೌದು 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 ಸರ್, ತುಂಬಾ ಕಷ್ಟ ಆಗ್ತಾ ಇದೆ.
ಪ್ರತಿನಿತ್ಯ ಇದೇ ರೋಡಲ್ಲಿ ಓಡಾಡ್ತೀರಾ?
ಇವಾಗ ಮಳೆ ಬಂದ್ರಂತೂ ಫುಲ್ ಚರಂಡಿಗಳು, ನೀರು ವ್ಯವಸ್ಥೆ ಎಲ್ಲ ಫುಲ್ ನೀರ್ಕೊಂಡು ಫುಲ್ ಬಂದು
ಯಾವ್ದು ರಸ್ತೆ ಯಾವ್ದು ಗುಂಡಿ ಇದಂತಾನೆ ಗೊತ್ತಾಗಲ್ಲ ಗುಂಡಿಗಳು.
ಗೊತ್ತಾಗಲ್ಲ ಗೊತ್ತಲ್ಲ. ತುಂಬಾ ಕಷ್ಟ ಇದೆ ಸರ್, ತುಂಬಾ ಕಷ್ಟ ಇದೆ. ಯಾರಿಗೂ ಬೇಡ ಇಲ್ಲಿ ಓಡಾಡೋದು, ಯಾರಿಗೂ ಬೇಡ, ಯಾರು.
ಇಲ್ಲ, ಸುರಾನ ಕಾಲೇಜಿನ ವಿದ್ಯಾರ್ಥಿಗಳನ್ನು ಮಾತಾಡ್ಸ್ತಾ ಹೋಗ್ತೀನಿ. ಈ ಒಂದು ರಸ್ತೆ ಗುಂಡಿಗಳ ಸಮಸ್ಯೆಯಿಂದ ಅವರು ಕೂಡ ಬೇಸರಕ್ಕೊಳಗಾಗಿರುವಂತದ್ದು, ಸಾಕಷ್ಟು ಬೇಸರ ಅವರಲ್ಲೂ ಇರುವಂತದ್ದು. ಏನ್ ಹೇಳ್ತೀರಾ ಮೇಡಮ್?
ಹೌದು, ತುಂಬ ಇದಾಗುತ್ತೆ, ತುಂಬ ಪ್ರಾಬ್ಲಮ್ ಇದೆ ನಮಗೆ. ಬಸ್ಸಲ್ಲಿ ಬರುವಾಗ ತುಂಬ ರಶ್ ಇರುತ್ತೆ, ಮತ್ತು ಒಬ್ರ ಮೇಲೆ ಒಬ್ಬರು ಬಿದ್ದು, ಮತ್ತು ಬಸ್ಸಲ್ಲೆಲ್ಲ ಜನ ಎಲ್ಲ ಇದು ಮಾಡ್ತಾರೆ, ಅನ್ಕಂಫರ್ಟಬಲ್ ಇದೆ ಈ ರೋಡಲ್ಲಿ.
ದಿನ ಇದೇ ರೋಡಲ್ಲಿ ಓಡಾಡ್ತೀರಾ ನೀವು ಬಸ್ಸಲ್ಲಿ?
ಹೌದು, ಇಲ್ಲೇ. ಹೌದು, ಇದೇ ಟ್ರಾವೆಲ್, ಇಲ್ಲೇ ಟ್ರಾವೆಲ್.
ಓಕೆ, ಇದಕ್ಕಿಂತ ಹಿಂದೆ ಕೂಡ ಸಾಕಷ್ಟು ಗುಂಡಿಗಳಿದ್ವು, ಈಗಲೂ ಕೂಡ ಆ ಗುಂಡಿಗಳು ಕಂಟಿನ್ಯೂ ಆಗ್ತಾರಂತ.
ಹೌದು ಹೌದು, ಎಷ್ಟೇ ವಿಡಿಯೋಸ್ ಬರ್ತಿದೆ, ಬಟ್ ಯಾವುದು ಸರಿ ಹೋಗ್ತಾ ಇಲ್ಲ ಇನ್ನು.
ಓಕೆ, ಏನು ವ್ಯವಸ್ಥೆ ಮಾತ್ರ ಸರಿ ಹೋಗ್ತಾ ಇಲ್ಲ.
ಯಾವುದು ಸರಿ ಹೋಗ್ತಾ ಇಲ್ಲ.
ಓಕೆ, ಏನ್ ಹೇಳ್ತೀರಿ ಸರ್ಕಾರಕ್ಕೆ?
ಏನಿಲ್ಲ, ನಮ್ಗೆ ಸರಿ ಮಾಡಿಕೊಡ್ಬೇಕು ರೋಡ್.
ಯಾವ ಸರ್ಕಾರ ಬಂದ್ರು ಇದನ್ನ ಸರಿ ಅಂತೂ ಮಾಡೋದಿಲ್ಲ. ಯಾವ ಸರ್ಕಾರ ಬಂದ್ರು ಇವಾಗ ಆಗ್ಲೇ ಬಿಜೆಪಿ ಬಂದಿತ್ತು, ಕಾಂಗ್ರೆಸ್ ಬಂದಿತ್ತು, ಬಂದಾಗ ಒಂದೆರಡ್ ದಿವಸ ಮಾಡ್ತಾರೆ, ಮತ್ತೆ ನಾರ್ಮಲ್ ಆಗಿ ಹೋಗುತ್ತೆ. ಅದರಿಂದ ನಾವೇನ್ ಹೇಳಕ್ಕಾಗಲ್ಲ, ಬಟ್ ಸರಿ ಮಾಡ್ಬೇಕಂತ ಹೇಳ್ತೀವಿ.
ತಾತ್ಕಾಲಿಕವಾಗಿ ಒಂದಷ್ಟು ಬಗೆಹರಿಸ್ತಾರೆ, ಆದ್ರೆ ಪರ್ಮನೆಂಟ್ ಸೊಲ್ಯೂಷನ್ ಅನ್ನೋದು ಇಲ್ಲ.
ಹೌದು, ಏನಾದ್ರೂ ಒಂದ್ ಪರ್ಮನೆಂಟ್ ಸೊಲ್ಯೂಷನ್ ಅನ್ನೋದು ಸಿಕ್ಕಿದ್ರೆ ಸಾಕು.
ಎಸ್, ನಿಜಕ್ಕೂ ವಿದ್ಯಾರ್ಥಿಗಳು ಕೂಡ ಬೇಸರವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಪ್ರತಿನಿತ್ಯ ಕೂಡ ನಾವು ಇದೇ ರಸ್ತೆಯಲ್ಲಿ ಕಾಲೇಜಿಗೆ ಸಾಕ್ಬೇಕು. ಆ ನಿಟ್ಟಿನಲ್ಲಿ ನಮಗೆ ನಿಜಕ್ಕೂ ಸಮಸ್ಯೆ ಉಂಟಾಗ್ತಾ ಇರುವಂತದ್ದು. ನಿಜಕ್ಕೂ ಯಾವ ಸರ್ಕಾರ ಬಂದ್ರೂ ಕೂಡ ಇಲ್ಲಿ ಈ ಒಂದು ನಮ್ಮ ಸಮಸ್ಯೆ, ರಸ್ತೆ ಗುಂಡಿಗಳ ಸಮಸ್ಯೆ ಬಗೆಹರಿತಾ ಇಲ್ಲ. ನಿಜಕ್ಕೂ ನಮಗೆ ಪ್ರತಿನಿತ್ಯವೂ ಕಾಲೇಜಿಗೆ ಓಡಾಡುವಂಥದ್ದು ಸಮಸ್ಯೆ ಆಗ್ತಾ ಇದೆ ಅನ್ನುವಂತ ಮಾತುಗಳನ್ನ ಆಡ್ತಾ ಇದ್ರು. ಗಮನಿಸಬಹುದು, ಇಲ್ಲೇನೆ ಸುರಾನ ಕಾಲೇಜ್ ಇರುವಂತದ್ದು. ಈ ರಸ್ತೆಯಲ್ಲಿ ಇಷ್ಟು ದೂರ ಸಾಗಿ ಬಂದ್ರು ಕೂಡ ಸರಿಸುಮಾರು ಒಂದು 700ರಿಂದ 800 ಮೀಟರ್ಗಳು ಬಂದ್ರು ಕೂಡ ಇಲ್ಲಿವರೆಗೂ ಕೂಡ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿರುವಂತದ್ದು, ಹಾಳಾಗಿರುವಂತದ್ದು. ಯಾವುದೇ ರೀತಿ ನನಗೆ ರಸ್ತೆ ಗುಂಡಿ ಅನ್ನೋದ್ಕಿಂತನೂ ಗುಂಡಿಗಳ ರಸ್ತೆ ಅಂತಾನೆ ಹೇಳೋಕೆ ಏನು ಸರಿ ಅನ್ಸುತ್ತೆ. ಯಾಕೆ ಅಂತಂದ್ರೆ ಸಂಪೂರ್ಣವಾಗಿ ಗುಂಡಿಗಳಿಂದ ಆವೃತವಾಗಿರುವಂತದ್ದು, ರಸ್ತೆ ಅನ್ನೋದೇ ಇಲ್ಲ ಇಲ್ಲಿ. ಸಂಪೂರ್ಣವಾಗಿ ಗುಂಡಿಗಳಲ್ಲಿ ವಾಹನ ಚಾಲಕರು ತಮ್ಮ ವಾಹನವನ್ನ ಓಡಿಸ್ಕೊಂಡು ಹೋಗುವಂತಹ ದೃಶ್ಯಗಳು ಇಲ್ಲಿ ನನಗೆ ಕಂಡು ಬರ್ತಾ ಇರುವಂತದ್ದು. ಪ್ರತಿನಿತ್ಯವೂ ಕೂಡ ಈ ಒಂದು ರಸ್ತೆಯಲ್ಲಿ ಓಡಾಡುವವರಿಗೆ ಸಾಕಷ್ಟು ಕಿರಿಕಿರಿ ಆಗ್ತಾ ಇದ್ದು, ಸಾಕಷ್ಟು ಬೇಸರವನ್ನ ಅವ್ರು ವ್ಯಕ್ತಪಡಿಸ್ತಾ ಇರುವಂತದ್ದು. ಈ ಸಮಸ್ಯೆ ಯಾವಾಗ ಬಗೆಹರಿಯುತ್ತೆ ಅನ್ನುವಂತ ಒಂದು ಪ್ರಶ್ನೆ ಅವರಲ್ಲಿ ಇರುವಂತದ್ದು. ಆದಷ್ಟು ಬೇಗ ಸರ್ಕಾರ ಈ ಬಗ್ಗೆ ಕ್ರಮವನ್ನ ಕೈಗೊಳ್ಳಲಿ ಅನ್ನುವಂಥದ್ದು ನಮ್ಮ ಆಗ್ರಹ. ನಿಜಕ್ಕೂ ಈ ಒಂದು ರಸ್ತೆ ಗುಂಡಿಗಳ ಸಮಸ್ಯೆ ವಿಚಾರಕ್ಕೆ, ಈ ಒಂದು ರಸ್ತೆಗಳ ವಿಚಾರಕ್ಕೆ ಯಾಕೆ ಇನ್ನೂವರೆಗೂ ಕೂಡ ಸರ್ಕಾರ ಇರ್ಬೋದು, ಜನಪ್ರತಿನಿಧಿಗಳು ಇರ್ಬೋದು, ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ ಅನ್ನುವಂಥದ್ದು ತಿಳಿತಾ ಇಲ್ಲ. ಒಟ್ಟಾರೆ ಈ ಒಂದು ರಸ್ತೆಯಲ್ಲಿ ನಿಜಕ್ಕೂ ಓಡಾಡಿದ್ರೆ ನಿಮಗೆ ಸಮಸ್ಯೆಯ ಬಗ್ಗೆ ಅರಿವಾಗುತ್ತೆ. ಏನು ಇಲ್ಲಿ ಇರುವಂತಹ ಧೂಳು, ನೀವು ಏನು ಬಿಳಿಯ ಬಟ್ಟೆಗಳನ್ನು ಹಾಕೊಂಡು AC ಕಾರ್ಗಳಲ್ಲಿ ಓಡಾಡೋದಲ್ಲ ಅಥವಾ AC ರೂಮಲ್ಲಿ ಇರೋದಲ್ಲ. ಇಲ್ಲಿ ಒಮ್ಮೆ ನೀವು ಇಂಥ ರೋಡ್ಗಳಲ್ಲಿ ಬರಿಗಾಲಿನಲ್ಲಿ ಓಡಾಡಿದ್ರೆ ತಮಗೆ ಗೊತ್ತಾಗುತ್ತೆ ಎಷ್ಟು ಸಮಸ್ಯೆ ಇದೆ, ಜನಸಾಮಾನ್ಯರ ಗೋಳು ಏನು ಅನ್ನುವಂಥದ್ದು. ಇಲ್ಲಿ ಇಷ್ಟೊಂದು ಧೂಳಿಂದ ನಿಮ್ಮ ಬಟ್ಟೆಗಳಿಗೆ ಎಷ್ಟು ಕೊಳೆ ಆಗುತ್ತೆ ಅನ್ನುವಂಥದ್ದು ಆಗ ತಮಗೆ ಗೊತ್ತಾಗುತ್ತೆ. ಅಥವಾ ಈ ಒಂದು ರಸ್ತೆಯಲ್ಲಿ ಓಡಾಡೋಕೆ ಎಷ್ಟು ನರಕ ಆಗುತ್ತೆ ಅನ್ನುವಂಥದ್ದು. ಹಾಗೇನೆ ಈ ಒಂದು ರಸ್ತೆಯಲ್ಲಿ ಓಡಾಡುವಂಥವ್ರಿಗೆ ಎಷ್ಟು ಜನ ತಮ್ಮ ಪ್ರಾಣವನ್ನ ಕಳ್ಕೊಂಡಿರುವಂತವ್ರು, ಹಾಗೇನೆ ಒಂದಷ್ಟು ಜನಕ್ಕೆ ಮಾರಣಾಂತಿಕವಾಗಿ ಒಂದಷ್ಟು ಪೆಟ್ಟುಗಳು ಬಿದ್ದಿರುವಂತದ್ದು, ಅಂದ್ರೆ ಒಂದಷ್ಟು ಗಾಯಗಳಾಗಿರುವಂತದ್ದು. ಒಟ್ಟಾರೆಯಾಗಿ ನೋಡೋಕ್ ಹೋದ್ರೆ ಈ ಒಂದು ಯಮಸ್ವರೂಪಿ ಗುಂಡಿಗಳಿಂದ ಜನಕ್ಕೆ ಮುಕ್ತಿ ಯಾವಾಗ ಕೊಡ್ತೀರಾ ಅನ್ನುವಂಥದ್ದು ನಮ್ಮ ಪ್ರಶ್ನೆ.
ಒಟ್ಟಾರೆಯಾಗಿ ಇಲ್ಲಿನ ಏನು ಸಾರ್ವಜನಿಕರು ಇಲ್ಲಿ ಪ್ರತಿನಿತ್ಯ ಓಡಾಡುವಂಥವ್ರು ಹೇಳ್ತಾನೆ ಇರುವಂತ ಮಾತುಗಳು, ಇವರಿಗೆ ಬುದ್ಧಿನೇ ಬರಲ್ಲ. ಒಟ್ಟಾರೆಯಾಗಿ ನಮ್ಮ ಕಷ್ಟಗಳು ಕೂಡ ಅವರಿಗೆ ಅರ್ಥನೇ ಆಗಲ್ಲ. ಎಷ್ಟೇ ಅಂತಂದ್ರೂ ಕೂಡ ಅವರು AC ಕಾರ್ಗಳಲ್ಲಿ ಓಡಾಡುವಂಥವ್ರು, ಇಂಥ ರಸ್ತೆಗಳಲ್ಲೂ ಕೂಡ ಸಾಮಾನ್ಯವಾಗಿ ಅವರು ಓಡಾಡಲ್ಲ. ಸೊ ಎಲ್ಲೋ ಒಂದ್ ಕಡೆ ಈ ಒಂದು ರಸ್ತೆಯಲ್ಲಿ ರಸ್ತೆ ಗುಂಡಿಗಳ ಸಮಸ್ಯೆ ಅನ್ನೋದ್ಕಿಂತನೂ ಕೂಡ ಧೂಳಿನ ಸಮಸ್ಯೆ ಕೂಡ ಹೆಚ್ಚಾಗಿರುವಂಥದ್ದು. ಒಟ್ಟಾರೆಯಾಗಿ ಇಲ್ಲಿನ ಪ್ರಯಾಣಿಕರಿಗೆ ಪ್ರತಿನಿತ್ಯವೂ ಕೂಡ ಕಿರಿಕಿರಿಯಾದಂತಹ ವಾತಾವರಣ ಕಂಡು ಬರ್ತಾ ಇರುವಂಥದ್ದು. ಹಾಗೇನೆ ಈ ಒಂದು ರಸ್ತೆಯಲ್ಲಿ ಓಡಾಡುವಂಥವ್ರಿಗೆ ಪ್ರತಿನಿತ್ಯವೂ ಕೂಡ ಸಮಸ್ಯೆ ತಪ್ಪಿದ್ದಲ್ಲ. ಇಲ್ಲೇ ಒಂದು ಕಿಲೋಮೀಟರ್ ದೂರದ ವ್ಯಾಪ್ತಿಯಲ್ಲಿ, ಒಂದು 700-800 ಮೀಟರ್ ವ್ಯಾಪ್ತಿಯಲ್ಲಿ ಸುರಾನ ಕಾಲೇಜ್ ಇರುವಂಥದ್ದು. ಸೊ ಆ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಪ್ರತಿನಿತ್ಯವೂ ಕೂಡ ಇಲ್ಲಿಂದನೇ ಏನು ಸಾಗುವಂಥದ್ದು ರಸ್ತೆಯಲ್ಲಿ. ಆ ನಿಟ್ಟಿನಲ್ಲಿ ಇಲ್ಲಿ ನಿಜಕ್ಕೂ ಈ ರಸ್ತೆಯಲ್ಲಿ ಏನು ವಾಹನಗಳ ಮೂಲಕ ಸಾಗೋಕೆ ಆಗಲ್ಲ, ವಾಹನಗಳ ಮೂಲಕ ಪ್ರಯಾಣ ಮಾಡೋಕ್ಕಾಗಲ್ಲ, ನಡ್ಕೊಂಡು ಹೋಗೋದೇ ವಾಸಿ ಅನ್ನುವಂಥ ಮಾತುಗಳನ್ನ ಜನಸಾಮಾನ್ಯರು ಆಡ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ನಿರಂತರವಾಗಿ ಈ ರಸ್ತೆಯನ್ನ ತೋರಿಸ್ತಾನೆ ಇದೀವಿ. ಸೊ ಈ ರಸ್ತೆ ಗಮನಿಸಬಹುದು ನೀವು. ಈ ರಸ್ತೆಯಲ್ಲಿ ನೋಡಿ ಈಗ ಏನು ಶಾಲಾ ವಾಹನ ಕೂಡ ತೆರಳ್ತಾ ಇರುವಂತದ್ದು ನಿರಂತರವಾಗಿ ಗಮನಿಸ್ತಾನೆ ಇದ್ದೀರಾ. ಈ ಒಂದು ರಸ್ತೆಯಲ್ಲಿ ನೋಡಿ ಯಾವುದೇ ವಾಹನಗಳು ಬಂದರೂ ಕೂಡ ರಸ್ತೆಯ ಪರಿಸ್ಥಿತಿಯಲ್ಲಿ ಕಂಡು ಬರ್ತಾ ಇರುವಂತದ್ದು. ಸಾಕಷ್ಟು ಧೂಳಿನಿಂದ ಈ ರಸ್ತೆ ಕೂಡಿರುವಂತದ್ದು. ಸೊ ಒಟ್ಟಾರೆಯಾಗಿ ಇಲ್ಲಿನ ಪ್ರಯಾಣಿಕರಿಗೆ ಪ್ರತಿನಿತ್ಯವೂ ಕೂಡ ಸಾಕಷ್ಟು ತಲೆನೋವು ಉಂಟಾಗಿರುವಂತದ್ದು. ಒಟ್ಟಾರೆಯಾಗಿ ಸರ್ಕಾರ ಯಾವಾಗ ಎಚ್ಚೆತ್ತುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ನಿರಂತರವಾಗಿ ಈ ಒಂದು ರಸ್ತೆ ಗುಂಡಿಗಳ ಸಮಸ್ಯೆಯ ವಿಚಾರವಾಗಿ ನಾವು ಬೆಳಕು ಚೆಲ್ಲುವಂತಹ ಪ್ರಯತ್ನ, ಹಾಗೇನೆ ಒಂದಷ್ಟು ಈ ಒಂದು ವಿಚಾರವಾಗಿ ಸರ್ಕಾರ ಎಚ್ಚೆತ್ತುಕೊಳ್ಳಲಿ ಅನ್ನುವಂತ ವಿಚಾರಕ್ಕೆ ನಿರಂತರವಾಗಿ ಸುದ್ದಿಯನ್ನ ಪ್ರಸಾರ ಮಾಡ್ತಾನೆ ಇದೀವಿ. ಆದ್ರೂ ಕೂಡ ಸರ್ಕಾರ ಇನ್ನೂ ಕೂಡ ಎಚ್ಚೆತ್ತುಕೊಳ್ತಾ ಇಲ್ಲ, ಸೂಕ್ತವಾದಂತಹ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಯಾವಾಗ ಎಷ್ಟು ದಿನದಲ್ಲಿ ಈ ಒಂದು ಇನ್ನ ಸರ್ಕಾರಕ್ಕೆ ಬುದ್ಧಿ ಬರುತ್ತೆ ಅಥವಾ ಇಲ್ಲಿನ ಜನಪ್ರತಿನಿಧಿಗಳಿಗೆ ಯಾವಾಗ ಬುದ್ಧಿ ಬರುತ್ತೆ, ಯಾವಾಗ ಅವರು ಈ ಒಂದು ಜನರ ಸಮಸ್ಯೆಗೆ ಮಿಡಿಯುವಂತ ಕೆಲಸವನ್ನ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಒಟ್ಟಾರೆ ಅಕ್ಟೋಬರ್ 31ರವರೆಗೆ ಸರ್ಕಾರ ಈ ಒಂದು ಏನು ರಸ್ತೆ ಗುಂಡಿಗಳ ಸಮಸ್ಯೆಯನ್ನ ಬಗೆಹರಿಸುವುದಕ್ಕಾಗಿ ಕಾಲಮಿತಿಯನ್ನ ಅಥವಾ ಗಡುವನ್ನ ಪಡ್ಕೊಂಡಿದೆ. ಅದಕ್ಕೂ ಕೂಡ ಸಮಸ್ಯೆ ಉಂಟಾಗಿರುವಂತದ್ದು. ಒಂದಷ್ಟು ಏನು ರಸ್ತೆ ಗುಂಡಿಗಳನ್ನ ಮುಚ್ಚುವಂತಹ ಕಾಂಟ್ರಾಕ್ಟರ್ಸ್ ಏನಿದ್ದಾರೆ ಅವರು ಕೂಡ ಈ ಒಂದು ಏನು ರಸ್ತೆ ಗುಂಡಿಗಳ ಕಾಮಗಾರಿಗೆ ಏನು ಬಿಲ್ ಸರಿಯಾಗಿ ಪಾವತಿ ಆಗಲ್ಲ, ಸರಿಯಾಗಿ ಹಣ ಪಾವತಿ ಆಗಲ್ಲ ಅನ್ನುವ ನಿಟ್ಟಿನಲ್ಲಿ. ಯಾಕೆ ಅಂತಂದ್ರೆ ಕಳೆದ 2013ರಿಂದ ಇಲ್ಲಿಯವರೆಗೆ ಸರಿಸುಮಾರು 2400 ಕೋಟಿಗಳಷ್ಟು ಬಿಲ್ ಇನ್ನೂ ಕೂಡ ಪೆಂಡಿಂಗ್ ಅಲ್ಲಿ ಇತ್ತು. ಸದ್ಯಕ್ಕೆ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ 500 ಕೋಟಿ ರೂಪಾಯಿಗಳನ್ನ ಸರ್ಕಾರ ಈ ಒಂದು ಕಾಂಟ್ರಾಕ್ಟರ್ಸ್ಗಳಿಗೆ ಅಂದ್ರೆ ಗುತ್ತಿಗೆದಾರರಿಗೆ ನೀಡುವಂತ ಕೆಲಸವನ್ನ ಮಾಡಿತ್ತು. ಆ ನಿಟ್ಟಿನಲ್ಲಿ ಈ ಒಂದು ರಸ್ತೆ ಗುಂಡಿಗಳನ್ನ ಮುಚ್ಚುವಂತ ಕೆಲಸಕ್ಕೆ ನಿಜಕ್ಕೂ ಸರಿಯಾದ ರೂಪದಲ್ಲಿ ಒಂದು ಸರಿಯಾದ ರೀತಿಯಲ್ಲಿ ಹಣ ಪಾವತಿ ಆಗಲ್ಲ. ಆ ನಿಟ್ಟಿನಲ್ಲಿ ಈ ಒಂದು ರಸ್ತೆ ಗುಂಡಿಗಳನ್ನ ಮುಚ್ಚುವಂತ ಕೆಲಸಕ್ಕೆ ಗುತ್ತಿಗೆದಾರರು ಮುಂದಾಗ್ತಾ ಇಲ್ಲ ಅನ್ನುವಂತ ಒಂದಷ್ಟು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಆ ನಿಟ್ಟಿನಲ್ಲಿ ಸಾಕಷ್ಟು ಸಮಸ್ಯೆಯನ್ನ ಜನ ಇಲ್ಲಿ ಎದುರಿಸ್ತಾ ಇರುವಂತದ್ದು. ಆದಷ್ಟು ಬೇಗ ಈ ಒಂದು ಸಮಸ್ಯೆಯನ್ನ ಸರ್ಕಾರ ಬಗೆಹರಿಸಲಿ ಅನ್ನುವಂಥದ್ದು ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಯಲೈಗೌಡ್, ರೆಬೆಲ್ TV, Bengaluru.